ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಅವಾಂತರ ಮುಂದುವರೆದಿದೆ. ಮಳೆ ತೀವ್ರತೆಗೆ ಸಮುದ್ರದ ಅಲೆಗಳು ಅಬ್ಬರಿಸ್ತಾ ಇದೆ. ಗಾಳಿ ಸಹಿತ ಮಳೆಗೆ ದೇವಬಾಗ್ ರೆಸಾರ್ಟ್ನ ಕಾಟೇಜ್ ಧ್ವಂಸವಾಗಿದೆ. ನೂರಾರು ಮರ ಗಿಡಗಳು ಕೂಡ ಸಮುದ್ರ ಪಾಲಾಗಿದೆ. ಕಾರವಾರ ಅಂಕೋಲಾ ತೀರದ ನಿವಾಸಿಗಳಿಗೆ ಈಗ ಆತಂಕ ಸೃಷ್ಟಿಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಅವಾಂತರ ಮುಂದುವರೆದಿದ್ದು ಜನ ಕಂಗಾಲಾಗಿದ್ದಾರೆ. ಮಳೆಯ ತೀವ್ರತೆಗೆ ಒಂದಷ್ಟು ಅವಘಡಗಳಾಗ್ತಾ ಇದೆ. ಅಲೆಗಳ ಹೊಡೆತಕ್ಕೆ ಸಮುದ್ರ ಪಾಲಾಗೋ ಭೀತಿಯಲ್ಲಿದ್ದಾರೆ ಜನ. ಮೂವತ್ತೇಳು ಮನೆಗಳು ಮಳೆಯಿಂದಾಗಿ ಹಾನಿಯಾಗಿದೆ. ಸಮುದ್ರದ ಅಬ್ಬರ, ಅಲೆಗಳ ಹೊಡೆತದಿಂದಾಗಿ ಸಮುದ್ರ ಕೊರೆತದ ಆತಂಕ ಇದೆ ಜನರಿಗೆ. ಹೆಚ್ಚಿನ ಮಳೆಗೆ ಸಾಂಪ್ರದಾಯಿಕ ಮೀನುಗಾರಿಕೆಯನ್ನು ಕೂಡ ಈಗ ಸ್ಥಗಿತಗೊಳಿಸಲಾಗಿದೆ. ಜನರಿಗೆ ಸಮುದ್ರ ತೀರದತ್ತ ಹೋಗಬೇಡಿ ಅಂತ ಜಿಲ್ಲಾಡಳಿತ ಸೂಚನೆ ಕೊಟ್ಟಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಬ್ಬರದ ಮಳೆ ಪ್ರಾರಂಭಗೊಂಡಿದ್ದು ಜನರು ಸಾಕಷ್ಟು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಸಾಕಷ್ಟು ಏನೋ ನದಿ ಹಾಗೂ ಸಮುದ್ರ ತೀರ ಪ್ರದೇಶಗಳಲ್ಲಿ ಈಗಾಗಲೇ ಕಡಲು ಕೊರತೆ ಕೂಡ ಉಂಟ ಆಗಿರುವಂಥದ್ದು. ಇದರಿಂದಾಗಿ ಜನರ ಮನೆಗಳು ಕೂಡ ಕಳೆದುಕೊಳ್ಳುವ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ನಾವೀಗ ಕಾರವಾರದ ಟಾಗೋರ್ ಬೀಚಲ್ಲಿದ್ದೇವೆ. ಸೊ ಸಮುದ್ರದ ಅಬ್ಬರ ಕೂಡ ಎಷ್ಟು ಇದೆ ಅಂತ ನೋಡ್ಕೋಬೋದು. ಈಗ ಸಮುದ್ರದ ಕ್ಷಣ ಕ್ಷಣಕ್ಕೂ ಏನೋ ಅಲೆಗಳು ಮೇಲಕ್ಕೆ ಬರ್ತಾ ಇರುವಂಥದ್ದು ತೀರ ಪ್ರದೇಶಕ್ಕೆ. ಸಾಕಷ್ಟು ಏನೋ ತೀರ ಪ್ರದೇಶಗಳಿವೆ. ಆ ಪ್ರದೇಶಗಳು ಈಗ ಸಂಪೂರ್ಣವಾಗಿ ಏನೋ ಕೊರತೆ ಕೂಡ ಆಗಿರುವಂಥದ್ದು. ಈಗಾಗಲೇ ಏನೋ ಕಾರವಾರದ ದೇವಬಾಗ್ ಬೀಚ್ ಬಳಿಯೂ ಕೂಡ ಒಂದು ರೆಸಾರ್ಟಲ್ಲಿ ಸಂಪೂರ್ಣವಾಗಿ ಅಲ್ಲಿನ ಕೆಲವೊಂದು ಏನು ಸ್ಟೇ ಹೋಮ್ ಸ್ಟೇಗಳೆಲ್ಲ ಸಂಪೂರ್ಣವಾಗಿ ಸಮುದ್ರ ಪಾಲಾಗಿದೆ, ನುಜ್ಜುಗುಜ್ಜು ಆಗಿರುವಂಥದ್ದು ಅಲೆಗಳ ಹೊಡೆತಕ್ಕೆ. ಅದಲ್ಲದೆ ಸಾಕಷ್ಟು ಇಲ್ಲಿ ಗಾಳಿ ಬ ಮಳೆ ಕೂಡ ಬರುವಂಥದ್ದು. ಆದರೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕೊಂಚ ಕೊಂಚ ಗ್ಯಾಪ್ ಕೊಟ್ಟು ಮಳೆಗಳು ಪ್ರಾರಂಭ ಆಗ್ತದೆ. ಇದರಿಂದಾಗಿ ಇದರ ಜೊತೆ ಸಾಕಷ್ಟು ಗಾಳಿ ಕೂಡ ಇರುವಂಥದ್ದು. ಇದರಿಂದಾಗಿ ತೀರ ಪ್ರದೇಶಗಳಲ್ಲಿ ಯಾವುದೇ ಮಳೆ ಇದೆ, ಅದೇ ಕಾಟೇಜ್ಗಳಿವೆ, ಸಂಪೂರ್ಣವಾಗಿ ಏನೋ ಪುಡಿ ಪುಡಿ ಆಗಿರುವಂಥ ಪರಿಸ್ಥಿತಿ ಕೂಡ ಈಗ ನಿರ್ಮಾಣ ಆಗಿರುವಂಥದ್ದು. ಇದು ಕಾರವಾರದ ಸ್ಥಿತಿ ಮಾತ್ರ ಅಲ್ಲದೆ ಇದು ಏನೋ ಅಂಕೋಲಾ ಪ್ರದೇಶದಲ್ಲಿಯೂ ಕೂಡ ಸಾಕಷ್ಟು ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಕಾರವಾರ ಕಾರ್ವಿವಾಡದಲ್ಲಿಯೂ ಕೂಡ ಇಂಥ ಪರಿಸ್ಥಿತಿ ಇದೆ. ಅಲ್ಲಿನ ತೀರ ಪ್ರದೇಶಗಳಲ್ಲಿ ಏನೋ ಮನೆಗಳಿವೆ, ಆ ಮನೆಗಳು ಕೂಡ ಈಗ ಸಮುದ್ರ ಪಾಲಾಗುವ ಭೀತಿಯಲ್ಲಿ ಇರುವಂಥದ್ದು. ಅಲ್ಲಿನ ತೀರ ಪ್ರದೇಶವು ಸಾಕಷ್ಟು ಒಂದು ಏನೋ ಸಮುದ್ರಕ್ಕೆ ಪಾಲಾಗಿರುವಂಥದ್ದು. ಏನು ಸಾಕಷ್ಟು ತೆಂಗಿನ ಮರಗಳು ಕೂಡ ಸಮುದ್ರದ ಪಾಲಾಗಿದೆ. ಅದಲ್ಲದೆ ಇಲ್ಲಿ ಏನೋ ದೇವಬಾಗ ಬೀಚ್ ಪ್ರದೇಶ ಅಂತೂ ಸಂಪೂರ್ಣವಾಗಿ ನೂರಾರು ಮನ ಮರಗಳೇನಿವೆ ಸಮುದ್ರದ ಪಾಲಾಗಿರುವಂಥದ್ದು. ಇನ್ನು ಜಿಲ್ಲೆಯಲ್ಲಿ ಅಲ್ಲಲ್ಲಿ ಗುಡ್ಡ ಕುಸಿತ ಕೂಡ ಈಗಾಗಲೇ ಪ್ರಾರಂಭ ಆಗಿರುವಂಥದ್ದು. ಈಗಾಗಲೇ ಹವಾಮಾನ ಇಲಾಖೆ ಜಿಲ್ಲಾಡಳಿತಕ್ಕೆ ಒಂದು ಸೂಚನೆ ಕೂಡ ಕೊಟ್ಟಿತ್ತು. ಈ ಬಾರಿ ಏನೋ ಮಳೆ ಬಂದ ಕೂಡಲೇ ಅದ್ರ ಜೊತೆಗೆ ಸಾಕಷ್ಟು ಪ್ರದೇಶಗಳಲ್ಲಿ ಏನೋ ಗುಡ್ಡ ಕುಸಿತ ಆಗುವ ಸಾಧ್ಯತೆ ಕೂಡ ಇರುವ ಬಗ್ಗೆ. ಸೊ ಈ ಬಗ್ಗೆ ಏನೋ ಜಿಲ್ಲಾಡಳಿತ ಸಾಕಷ್ಟು ನಿರ್ಲಕ್ಷ್ಯ ವಹಿಸಿತ್ತು. ಈ ಹಿನ್ನೆಲೆಯಲ್ಲಿ ಈಗ ಒಂದೇ ಸಿದ್ದಾಪುರ ಆಗಿರ್ಬೋದು, ಹೊನ್ನಾವರ ಆಗಿರ್ಬೋದು, ಅಲ್ಲಲ್ಲಿ ಗುಡ್ಡ ಕುಸಿತ ಈಗ ಮತ್ತೆ ಕಾಣಿಸಿಕೊಂಡಿದೆ. ಇದರಿಂದ ಜನರು ಕೂಡ ಸಾಕಷ್ಟು ಆತಂಕಿತರಾಗಿರುವಂಥದ್ದು. ಒಂದೆಡೆ ಜಿಲ್ಲಾ ಜಿಲ್ಲಾಡಳಿತದಿಂದ ನಿರ್ಲಕ್ಷ್ಯದಿಂದಾಗಿ ಈಗ ಮತ್ತೆ ಜನರು ಸಂಕಷ್ಟಕ್ಕೀಡಾಗುವ ಸಾಧ್ಯತೆ ಕೂಡ ಇರುವಂಥದ್ದು. ಕಳೆದ ಬಾರಿ ಭಟ್ಕಳದಲ್ಲಿ ಇದೇ ರೀತಿಯೆಲ್ಲ ಗುಡ್ಡ ಕುಸಿತ ಆಗಿತ್ತು. ಆ ಸಂದರ್ಭದಲ್ಲಿ ಒಂದೇ ಕುಟುಂಬದ ನಾಲ್ವರು ಮೃತಪಟ್ಟಿದ್ರು. ಈ ಬಾರಿ ಕೂಡ ಅಂಥದ್ದೇ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಸೊ ಜನರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ಕೆಲವು ಪ್ರದೇಶಗಳಲ್ಲಿ ಏನು ಚರಂಡಿಯ ಸ್ವಚ್ಛತೆ ಮಾಡದ ಕೂಡ ಅಲ್ಲಿನ ಒಂದು ತಾತ್ಕಾಲಿಕ ನೆರೆಯ ಸ್ಥಿತಿ ಕೂಡ ಉಂಟಾಗಿದೆ. ಇದರಿಂದಾಗಿ ಜನರ ಮನೆಯ ಒಳಗೆ ನೀರು ಕೂಡ ಹರಿತಾ ಇರುವಂಥದ್ದು. ಜಿಲ್ಲೆಯ ಹಲವೆಡೆ ಈಗ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಜನರು ಸಾಕಷ್ಟು ಸಮಸ್ಯೆಗೆ ಈಡಾಗ್ತಿದ್ದಾರೆ. ಅದಲ್ಲದೆ I R B ಏನೋ ಅಲ್ಲಿಂದ ಕೂಡ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಇಲ್ಲಿ ಏನೋ ರೋಡ್ ಬಳಿ ಏನೋ ಮನೆಗಳಿವೆ, ಅಲ್ಲಿನ ಜನರು ಕೂಡ ಸಾಕಷ್ಟು ಸಮಸ್ಯೆಗೆ ಈಡಾಗ್ತಿರುವಂಥದ್ದು. ಒಟ್ಟಿನಲ್ಲಿ ಈ ಬಗ್ಗೆ ಜಿಲ್ಲಾಡಳಿತ ಸಾಕಷ್ಟು ಗಮನ ಹರಿಸಿ ಜನರ ಸಮಸ್ಯೆಯನ್ನು ಕೂಡಲೇ ಪರಿಹಾರ ಮಾಡಬೇಕು. ಅದು ಅಲ್ಲದೆ ಎಲ್ಲೆಲ್ಲಿ ಗುಡ್ಡ ಕುಸಿತ ಆಗ್ತದೆ, ಅದಲ್ಲದೆ ಎಲ್ಲೆಲ್ಲಿ ಏನೋ ಸಮುದ್ರ ಅಲೆಗಳ ಹೊಡೆತದಿಂದ ಜನರ ಮನೆಗಳಿಗೆ ತೊಂದರೆ ಆಗ್ತದೆ, ಜನರ ಜೀವಕ್ಕೆ ತೊಂದರೆ ಆಗ್ತದೆ, ಅಲ್ಲಲ್ಲಿ ಜನರನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ಅವರ ಜೀವದ ರಕ್ಷಣೆಗೆ ವ್ಯವಸ್ಥೆ ಮಾಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತ್ ಭರತ್ರಾಜ್ ಕನ್ನಡಕ, Asianet Suvarna News, Karwar.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.